Tulasi ದೇವಿಯು ಅತ್ಯಂತ ಮಂಗಳಮಯಿಯಾಗಿದ್ದಾಳೆ ಮತ್ತು ಭಗವಂತ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿದ್ದಾಳೆ. Tulasi ಮಾಲೆಯನ್ನು ಕಂಠದಲ್ಲಿ ಧರಿಸುವುದರಿಂದ ನಮಗೆ ಏನೇನು ಲಾಭಗಳಿವೆ ಮತ್ತು ಇದನ್ನು ಯಾರು ಧರಿಸಬಹುದು ಮುಂತಾದ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಕೃಷ್ಣ ಭಕ್ತಿಯಲ್ಲಿ ಮುಂದುವರಿಯಲು Tulasi ದೇವಿಯ ಕೃಪೆಯು ತುಂಬ ಅವಶ್ಯಕವಾಗಿದೆ. ಆದ್ದರಿಂದ ಕೃಷ್ಣ ಭಕ್ತರು ತಮ್ಮ ಕಂಠದಲ್ಲಿ Tulasi ಮಾಲೆಯನ್ನು ಧರಿಸಿರುವುದನ್ನು ನಾವು ನೋಡುತ್ತೇವೆ. ಈ ಚಿತ್ರದಲ್ಲಿ ನೋಡುತ್ತಿರುವಂತೆ Tulasi Kantimala ಅಂದರೆ Tulasi ಮಣಿಗಳಿಂದ ಮಾಡಿದ ಮಾಲೆಯನ್ನು ಕತ್ತಿನಲ್ಲಿ ಧರಿಸುವುದರಿಂದ ನಮ್ಮ ಅನೇಕಾನೇಕ ಪಾಪಗಳು ನಾಶವಾಗುತ್ತವೆ. ಇದರಿಂದಾಗಿ ನಮ್ಮ ದೇಹ ಮತ್ತು ಮನಸ್ಸುಗಳು ಶುದ್ಧವಾಗಿ ಕೃಷ್ಣ ಭಕ್ತಿಯಲ್ಲಿ ಮುಂದುವರಿಯಲು ನಮಗೆ ಸಹಾಯವಾಗುತ್ತದೆ. ಈಗ Tulasi ಮಾಲೆಯನ್ನು ಧರಿಸುವುದರ ಲಾಭಗಳ ಕುರಿತಾಗಿ ವಿವಿಧ ಪುರಾಣಗಳಲ್ಲಿ ಏನು ಹೇಳಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಸ್ಕಂದ ಪುರಾಣದಲ್ಲಿ Tulasi Kantimalaಯನ್ನು ಧರಿಸುವವರ ಬಳಿ ಯಮದೂತರು ಬರುವುದಿಲ್ಲವೆಂದು ಹೇಳಿದೆ. ಅಂದರೆ ತಮ್ಮ ದೇಹವನ್ನು ಬಿಟ್ಟ ನಂತರ ಅವರು ನರಕಲೋಕಕ್ಕೆ ಹೋಗುವುದನ್ನು ತಪ್ಪಿಸಬಹುದಾಗಿದೆ. ನಾವು ಹಿಂದೆ ಮಾಡಿದ ಪಾಪಗಳಿಂದಾಗಿ ಕೃಷ್ಣ ಭಕ್ತಿಯಲ್ಲಿ ಮುನ್ನಡೆಯಲು ನಮಗೆ ಕಷ್ಟವಾಗುತ್ತದೆ ಮತ್ತು ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಮಾಡುವುದರಿಂದ ನಮ್ಮ ಪಾಪಗಳು ನಾಶವಾಗುತ್ತವೆ ಎಂದು ಹೇಳಿದೆ. ಮತ್ತು ಪದ್ಮಪುರಾಣದಲ್ಲಿ Tulasi Kantimalaಯನ್ನು ಧರಿಸಿ ಸ್ನಾನ ಮಾಡುವುದರಿಂದ ಎಲ್ಲ ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲವು ಸಿಗುತ್ತದೆ ಎಂದು ಹೇಳಿದೆ. ಆದ್ದರಿಂದ Tulasi ಮಾಲೆಯನ್ನು ಧರಿಸಿ ಸ್ನಾನ ಮಾಡುವುದರಿಂದ ತಮ್ಮ ಮನೆಯಲ್ಲಿಯೇ ನಿತ್ಯವೂ ಸುಲಭವಾಗಿ ಎಲ್ಲ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲವನ್ನು ಪಡೆಯಬಹುದಾಗಿದೆ. Tulasi ಮಾಲೆಯನ್ನು ಧರಿಸುವುದರ ಕೆಲವು ಲಾಭಗಳನ್ನು ತಿಳಿದುಕೊಂಡೆವು. ಈಗ Tulasi ಮಾಲೆಯನ್ನು ಯಾರು ಧರಿಸಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. Tulasi ಮಾಲೆಯನ್ನು ಯಾರು ಬೇಕಾದರೂ ಧರಿಸಬಹುದು ಎಂದು ಹೇಳಿದೆ. ಆದರೆ Tulasi ದೇವಿಗೆ ಗೌರವವನ್ನು ತೋರಿಸುವ ಸಲುವಾಗಿ ನಾವು ಈ 4 ನಿಬಂಧನೆಗಳನ್ನು ಪಾಲಿಸಬೇಕಾಗಿದೆ. ಮೊದಲನೆಯದಾಗಿ, ನಾನ್ ವೆಜ್ಜನ್ನು ತಿನ್ನಬಾರದು ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ವರ್ಜಿಸಬೇಕು. ಏಕೆಂದರೆ ಕತ್ತಿನಲ್ಲಿ ತುಳಸಿಯನ್ನು ಧರಿಸಿ ಇವುಗಳನ್ನು ತಿಂದರೆ Tulasi ದೇವಿಗೆ ಅಪರಾಧವನ್ನು ಮಾಡಿದಂತೆ. ಎರಡನೆಯದು, ಮದ್ಯವನ್ನು ಕುಡಿಯಬಾರದು ಮತ್ತು ಟೀ ಕಾಫಿಯನ್ನು ವರ್ಜಿಸಬೇಕು. ಮೂರನೆಯದು, ಅನೈತಿಕ ಸಂಬಂಧವನ್ನು ಮಾಡಬಾರದು. ನಾಲ್ಕನೆಯದು, ಜೂಜನ್ನು ಆಡಬಾರದು. ಈ 4 ನಿಬಂಧನೆಗಳನ್ನು ಪಾಲಿಸುವುದರ ಜೊತೆಗೆ ನಿತ್ಯವೂ ಹರೇ ಕೃಷ್ಣ ಮಹಾಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಬೇಕು.
ಆದರೆ ಕೆಲವರು Tulasi ಮಾಲೆಯನ್ನು ಧರಿಸಿ ಈರುಳ್ಳಿ, ಬೆಳ್ಳುಳ್ಳಿ, ಟೀ, ಕಾಫಿಯನ್ನು ಸೇವಿಸಬಹುದೆಂದು ಹೇಳುತ್ತಾರೆ. ಇದು ಏಕೆಂದರೆ Tulasi ದೇವಿಯ ಸ್ಪರ್ಶದಿಂದಾಗಿ ಕ್ರಮೇಣವಾಗಿ ಅವರು ಇವುಗಳನ್ನು ತ್ಯಜಿಸಲು ಸಹಾಯವಾಗುತ್ತದೆ ಎಂದು. ಆದ್ದರಿಂದ Tulasi ಮಾಲೆಯನ್ನು ಧರಿಸಿ ಇವುಗಳನ್ನು ಸೇವಿಸುವವರು ಕ್ರಮೇಣವಾಗಿ ಇವುಗಳನ್ನು ತ್ಯಜಿಸಬೇಕು. ಮತ್ತು ಹರೇ ಕೃಷ್ಣ ಮಹಾಮಂತ್ರವನ್ನು ಶ್ರದ್ಧೆಯಿಂದ ಜಪಿಸುವುದರ ಜೊತೆಗೆ ಕೃಷ್ಣನನ್ನು ಪ್ರಾರ್ಥಿಸಬೇಕು. ನನಗೆ ನಾನ್ ವೆಜ್ಜನ್ನು, ಈರುಳ್ಳಿ, ಬೆಳ್ಳುಳ್ಳಿಗಳನ್ನು ತ್ಯಜಿಸಲು ಸಾಧ್ಯವಾಗುತ್ತಿಲ್ಲ, ನೀನೇ ನನಗೆ ದಯೆತೋರಿ ಸಹಾಯ ಮಾಡಬೇಕು ಎಂದು ಕೃಷ್ಣನಿಗೆ ಪ್ರಾರ್ಥನೆ ಮಾಡಬೇಕು. ಜೊತೆಗೆ ಇವುಗಳನ್ನು ತೊರೆಯಲು ನಾವು ಪ್ರಾಮಾಣಿಕವಾಗಿ ಇಚ್ಛಿಸಬೇಕು. ನಮ್ಮ ಸ್ವಂತ ಪ್ರಯತ್ನದಿಂದ ಮಾತ್ರವೇ ಇವುಗಳನ್ನು ತ್ಯಜಿಸಲು ಸಾಧ್ಯವಿಲ್ಲ. ಆದರೆ ಭಗವಂತನ ಸಹಾಯದಿಂದ, ಕೃಪೆಯಿಂದ ನಾವು ಇದನ್ನು ಮಾಡಬಹುದು. ಸಾವಿರಾರು ನಾನ್ ವೆಜ್ ತಿನ್ನುವ ಜನರು ಕೃಷ್ಣ ಪ್ರಜ್ಞೆಯನ್ನು ಸ್ವೀಕರಿಸಿ ಹರೇ ಕೃಷ್ಣ ಮಹಾಮಂತ್ರದ ಸಹಾಯದಿಂದ, ಭಗವಂತನ ಸಹಾಯದಿಂದ ನಾನ್ ವೆಜ್ ತಿನ್ನುವುದನ್ನು ಬಿಟ್ಟು ಕೃಷ್ಣ ಭಕ್ತರಾಗಿ ತಮ್ಮ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಂಡಿದ್ದಾರೆ. ನಾನ್ ವೆಜ್ ಮತ್ತು ಕೋಳಿ ಮೊಟ್ಟೆಯನ್ನು ತಿನ್ನುವುದು ಮಹಾಪಾಪ. ಮಾಂಸ ಈ ಪದದ ಅರ್ಥ ನಾನು ನಿನ್ನನ್ನು ಕೊಲ್ಲುತ್ತಿದ್ದೇನೆ ಎಂದು. ಕೆಲವರು ಅಮಾವಾಸ್ಯೆಯ ದಿನ ಕಾಳಿ ಮಾತೆಗೆ ಪ್ರಾಣಿಯನ್ನು ಬಲಿಕೊಟ್ಟು ನಂತರ ಅದನ್ನು ಸೇವಿಸುತ್ತಾರೆ. ಮತ್ತು ಪ್ರಾಣಿಯ ಬಲಿಯನ್ನು ಕೊಡುವ ಮೊದಲು ಆ ಪ್ರಾಣಿಯ ಕಿವಿಯಲ್ಲಿ ಒಂದು ಮಂತ್ರವನ್ನು ಉಚ್ಚರಿಸಬೇಕು ಎಂದು ಹೇಳಿದೆ. ಈ ಮಂತ್ರದ ಅರ್ಥವು ಹೀಗಿದೆ: ಈಗ ನಾನು ನಿನ್ನನ್ನು ಕೊಲ್ಲುತ್ತಿದ್ದೇನೆ, ಮುಂದೆ ನೀನು ನನ್ನನ್ನು ಕೊಲ್ಲು ಎಂದು. ಹೀಗೆ ಈ ಮಂತ್ರವನ್ನು ಉಚ್ಚರಿಸುವುದರಿಂದ ಕ್ರಮೇಣವಾಗಿ ಜನರು ಪ್ರಾಣಿಗಳನ್ನು ಬಲಿ ಕೊಡುವುದು ಮಹಾಪಾಪ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಎಲ್ಲ ಜೀವಿಗಳು ಭಗವಂತನ ಮಕ್ಕಳಾಗಿರುವುದರಿಂದ ನಮ್ಮ ನಾಲಿಗೆ ಚಪಲಕ್ಕಾಗಿ ಅಮಾಯಕವಾದ ಪ್ರಾಣಿಗಳನ್ನು ಕೊಲ್ಲುವುದರಿಂದ ಭಗವಂತನಿಗೆ ದುಃಖವಾಗುತ್ತದೆ. ಮತ್ತು ಎಷ್ಟೋ ಜನರಿಗೆ ನಾನ್ ವೆಜ್ ತಿನ್ನುವುದು ಪಾಪಕರ ಎಂಬುದು ತಿಳಿದಿರುವುದಿಲ್ಲ. ನಾನ್ ವೆಜ್ ತಿನ್ನುವುದರಿಂದ ತಾವು ಬಲಿಷ್ಠರಾಗುತ್ತೇವೆ ಎಂದು ಅವರು ತಿಳಿದಿದ್ದಾರೆ. ಇದು ಅವರ ಭ್ರಮೆ. ಏಕೆಂದರೆ ಒಬ್ಬರ ಆರೋಗ್ಯ ಮತ್ತು ಆಯುಷು ಅವರ ಹಿಂದಿನ ಕರ್ಮದ ಮೇಲೆ ಅವಲಂಬಿತವಾಗಿದೆ. ಹಾಲು ಮತ್ತು ಹಾಲಿನ ಪದಾರ್ಥಗಳು ನಮಗೆ ಪುಷ್ಟಿಯನ್ನು ಕೊಡುತ್ತವೆ. ಹಾಗಾಗಿ ಹಾಲು, ಹಾಲಿನ ಪದಾರ್ಥಗಳನ್ನು ಮತ್ತು ಧಾನ್ಯಗಳನ್ನು, ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು ಉಪಯೋಗಿಸಿ ಸಾವಿರಾರು ರುಚಿಕರವಾದ ಆಹಾರಗಳನ್ನು ತಯಾರಿಸಬಹುದು. ಇದನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿ ಪ್ರಸಾದವನ್ನು ಸ್ವೀಕರಿಸುವುದರಿಂದ ನಾವು ಕೃಷ್ಣ ಭಕ್ತಿಯಲ್ಲಿ ಮುನ್ನಡೆಯಬಹುದಾಗಿದೆ. ಕೋಳಿ ಮೊಟ್ಟೆಯನ್ನು ತಿನ್ನುವುದು ಮಹಾಪಾಪಕರ. ಏಕೆಂದರೆ ಇದು ಕೋಳಿಯ ಮೆನ್ಸ್ಟ್ರಿಯಲ್ ವೇಸ್ಟ್ ಎಂದು ಹೇಳಿದೆ.
ಮತ್ತು ಗೋಮಾತೆಯ ಮಾಂಸವನ್ನು ತಿನ್ನುವುದು ಇನ್ನೂ ಘೋರವಾದ ಪಾಪವಾಗಿದೆ. ಮತ್ತು ಈ ಅಮೂಲ್ಯವಾದ ಮಾನವ ಜನ್ಮವು ಇರುವುದು ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲು. ಮತ್ತು ಪಾಪಮಯ ಜೀವನದಿಂದ ಇದನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಆಗಲೇ ಹೇಳಿದ 4 ನಿಬಂಧನೆಗಳನ್ನು ಪಾಲಿಸಿದ ನಂತರ ಕಂಟಿಮಾಲೆಯನ್ನು ಧರಿಸಬಹುದು. ಮತ್ತು ಕಂಟಿಮಾಲೆಯನ್ನು ಧರಿಸಿದ ನಂತರ ಅದನ್ನು ಯಾವುದೇ ಸಂದರ್ಭದಲ್ಲೂ ತೆಗೆಯುವ ಅಗತ್ಯವಿಲ್ಲ. ಹೆಣ್ಣು ಮಕ್ಕಳು ಪೀರಿಯಡ್ಸ್ ಸಮಯದಲ್ಲೂ ಅದನ್ನು ಧರಿಸಬಹುದು ಮತ್ತು ಸೂತಕ ಮುಂತಾದ ಮೈಲಿಗೆ ಸಮಯದಲ್ಲೂ ಅದನ್ನು ಧರಿಸಬಹುದು. ಮತ್ತು ದೀಕ್ಷೆಯನ್ನು ಪಡೆದ ಭಕ್ತರು 3 ಸುತ್ತು ಕಂಟಿಮಾಲೆಯನ್ನು ಮತ್ತು ಬೇರೆ ಭಕ್ತರು 1 ಅಥವಾ 2 ಸುತ್ತು ಮಾಲೆಯನ್ನು ಧರಿಸುತ್ತಾರೆ. ಮತ್ತು ಎಲ್ಲ Iskcon ಮಂದಿರಗಳಲ್ಲೂ ಕಂಟಿಮಾಲೆಯು ಸಿಗುತ್ತದೆ. ಹರೇ ಕೃಷ್ಣ.